ಮರಸು ಹೊಸಳ್ಳಿ ಗ್ರಾಮದಲ್ಲಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿನಿಯರೊಂದಿಗೆ ಅನುಚಿತ ವರ್ತನೆ, ಜೈಲು ಪಾಲಾದ ಶಿಕ್ಷಕ ಲಕ್ಷ್ಮಣ್ ಬಿ ಶಿಕ್ಷಕ ವೃತ್ತಿಯಿಂದಲೇ ವಜಾಗೊಳಿಸಬೇಕೆಂದು ಪೋಷಕರ ಒತ್ತಾಯ.
ಸರ್ ನಮಸ್ತೆ, ನಾವು ಆಲೂರು ತಾಲೂಕು ಮರಸು ಹೊಸಳ್ಳಿ ಮುರಾರ್ಜಿ ಶಾಲೆಯ ಪೋಷಕರು. ನಮಗೆ ಅಲ್ಲೊಬ್ಬ ಸೋಷಿಯಲ್ ಮಾಸ್ಟ್ರು ಲಕ್ಷ್ಮಣ್ ಅಂತ, ಅವನು ಹೆಣ್ಮಕ್ಳಿಗೆ ಅಸಭ್ಯವಾಗಿ ಮಾತಾಡೋದು, ಟೀಚಿಂಗ್ ಮಾಡ್ದಲೆ ಅಸಭ್ಯ ರೀತಿಲಿ ಮಾತಾಡೋದು, ಪಾಠ ಮಾಡ್ದಲೆ, ಆಮೇಲೆ ಹೆಣ್ಮಕ್ಳಿಗೆ ಭಾಳ ಲೈಂಗಿಕ
ವಿದ್ಯಾರ್ಥಿಯೊಂದಿಗೆ ಅನುಚಿತ ವರ್ತನೆ, ಜೈಲು ಪಾಲಾದ ಶಿಕ್ಷಕ ಲಕ್ಷ್ಮಣ್ ಬಿ ಶಿಕ್ಷಕ ವೃತ್ತಿಯಿಂದಲೇ ವಜಾಗೊಳಿಸಬೇಕೆಂದು ಪೋಷಕರ ಒತ್ತಾಯ. ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಮಕ್ಕಳ ಪೋಷಕ ಮಲ್ಲಿಕಾರ್ಜುನ್, ತಾಲೂಕಿನ ಮರಸೂರು ಹೊಸಳ್ಳಿ ಗ್ರಾಮದಲ್ಲಿರುವ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಿರುವ ಲಕ್ಷ್ಮಣ್ ಬಿ ಎಂಬ ಶಿಕ್ಷಕನು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಪಾಠ ಮಾಡದೆ ವಿದ್ಯಾರ್ಥಿಯರೊಂದಿಗೆ ಪಾಠ ಮಾಡುವ ಸಂದರ್ಭದಲ್ಲಿ ಮೊಬೈಲ್ ಹಿಡಿದುಕೊಂಡು ಅನುಚಿತವಾಗಿ ವರ್ತಿಸುವುದು, ಕೆಟ್ಟ ಕೆಟ್ಟದಾಗಿ ಮಾತನಾಡುವುದು, ಅಸಭ್ಯವಾಗಿ ವರ್ತಿಸುವುದು, ಇದರಿಂದಾಗಿ ಮಕ್ಕಳು ಮನನೊಂದು ಈ ರೀತಿ ವರ್ತನೆಯಿಂದ ಹೆಣ್ಣು ಮಕ್ಕಳು ಮುರಾರ್ಜಿ ವಸತಿ ಶಾಲೆಯಲ್ಲಿ ಸರಿಯಾದ ವಿದ್ಯಾಭ್ಯಾಸ ಮಾಡಲಾಗದೆ ಮನೆಗೆ ಬಂದು ಸಮಾಜ ವಿಜ್ಞಾನ ಪಾಠ ಮಾಡುವ ಶಿಕ್ಷಕ ಲಕ್ಷ್ಮಣ್ ಬಿ ಈತನು ಕೆಟ್ಟ ಕೆಟ್ಟದಾಗಿ ವರ್ತನೆ ಮಾಡುತ್ತಿದ್ದಾನೆ ಎಂದು ತಿಳಿಸಿದರು. ನಂತರ ಪೋಷಕರು ಪ್ರಾಂಶುಪಾಲರಿಗೆ ದೂರು ಹೇಳಿ ಪ್ರಾಂಶುಪಾಲರು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಮೇಲಾಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಶಿಕ್ಷಕ ಲಕ್ಷ್ಮಣ್ಣು ಪಾಠ ಮಾಡುವ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳ ಖಾಸಗಿ ವಿಷಯಗಳ ಬಗ್ಗೆ, ಶೌಚ ಕಾರ್ಯದ ಬಗ್ಗೆ, ವಿದ್ಯಾರ್ಥಿನಿಯರ ವೈಯಕ್ತಿಕ ಸ್ವಚ್ಛತೆಯ ಬಗ್ಗೆ, ಹೆಣ್ಣು ಮಕ್ಕಳ ಖಾಸಗಿ ವಿಚಾರಗಳ ಬಗ್ಗೆ ಅನುಚಿತವಾಗಿ ವರ್ತಿಸುತ್ತಿರುವುದನ್ನು ಕಂಡು ಬಂದಿರುವುದರಿಂದ ಇವನನ್ನು ಸೇವೆಯಿಂದ ಅಮಾನತುಗೊಳಿಸಿದ್ದಾರೆ. ನಂತರ ಪೋಷಕರು ಶಿಲ್ಪಾ ಎಂಬುವರ ಆಲೂರು ಪೊಲೀಸ್ ಠಾಣೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕ ಲಕ್ಷ್ಮಣ್ ಬಿ ಎಂಬುವವನ ಮೇಲೆ ಫೋಕಸ್ ಕಾಯ್ದೆ ಅಡಿ ದೂರು ದಾಖಲಿಸಿ ಜೈಲಿಗೆ ಕಳಿಸಿದ್ದಾರೆ. ಇಂತಹ ಕೆಟ್ಟ ಶಿಕ್ಷಕನಿಗೆ ಯಾವ ರಾಜಕಾರಣಿಗಳು ಬೆಂಬಲ ಕೊಡಬಾರದು. ಕಾನೂನಿನ ರೀತಿಯಲ್ಲಿ ಉಗ್ರವಾದ ಶಿಕ್ಷೆ ಆಗಬೇಕು. ಸರ್ಕಾರ ಇಂತಹ ಕೆಟ್ಟ ಶಿಕ್ಷಕನಿಗೆ ಶಿಕ್ಷಕ ವೃತ್ತಿಯಿಂದಲೇ ಸಂಪೂರ್ಣವಾಗಿ ವಜಾಗೊಳಿಸಬೇಕೆಂದು ಮಲ್ಲಿಕಾರ್ಜುನ್ ತಿಳಿಸಿದರು. ಶಿಲ್ಪಾ ಮಾತನಾಡಿ, ಶಿಕ್ಷಕ ಲಕ್ಷ್ಮಣ್ ಎಂಬ ವ್ಯಕ್ತಿಯು ಹೆಣ್ಣು ಮಕ್ಕಳೊಂದಿಗೆ ಅಸಭ್ಯವಾಗಿ ಮಾತನಾಡುವುದಲ್ಲದೆ ಹೆಣ್ಣು ಮಕ್ಕಳು ಖಾಸಗಿ ವಿಚಾರಗಳನ್ನು ತರಗತಿಯಲ್ಲಿ ಹೆಚ್ಚು ಹೆಚ್ಚು ಕೇಳುವುದು ಅಲ್ಲದೆ ರಾತ್ರಿ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳ ಕೊಠಡಿಗೆ ಹೋಗಿ ಬಾಗಿಲು ಬಡಿಯುವುದು, ವಿಡಿಯೋ ಮಾಡುವುದು ಮಾಡುತ್ತಿದ್ದರು. ಮಕ್ಕಳು ಇದರಿಂದ ಭಯಭೀತರಾಗಿ ಸರಿಯಾಗಿ ಶಿಕ್ಷಣ ಪಡೆಯಲಿಕ್ಕೆ ಸಾಧ್ಯವಾಗದೆ ಪೋಷಕರಾದ ನಮಗೆ ತಿಳಿಸಿದ್ದರಿಂದ ಇಂತಹ ಶಿಕ್ಷಕನ ಮೇಲೆ ದೂರು ದಾಖಲಿಸಿದ್ದೇವೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಮಲ್ಲಿಕಾರ್ಜುನ್, ಶಿಲ್ಪಾ, ಸವಿತಾ, ಸಂಘರ್ಷ, ಹರ್ಷಿತ್, ವೀಣಾ, ಸುಮಾ ಉಪಸ್ಥಿತರಿದ್ದರು.
ಬಂದರು ಬಿ ಆಫೀಸು ಅವರಿಗೆಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ. ಪ್ರಿನ್ಸಿಪಾಲ್ ಇಲ್ಲಿ ಯಾವುದೇ ಬೇರೆ ಟೀಚರ್ಸ್ದು ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ನಾವು ಇಲ್ಲಿ ಶಾಸಕರಿಗೆ ಫೋನ್ ಮಾಡಿ ಶಾಸಕರಿಗೆ ಇದು ಮಾಡಿ ಅವನ್ನ ತಕ್ಷಣ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿದು ಶಾಸಕರು ಒಂದು ಮೂರು ದಿನ ಬಿಟ್ಟು ಲೇಟ್ ಮಾಡಿದ್ರು, ಬಂದು ಸಸ್ಪೆಂಡ್ ಆಯಿತು. ನಾವು ಬಿ ಯುಗೆ ಇವರಿಗೆಲ್ಲ ಹೇಳಿ ಕಂಪ್ಲೇಂಟ್ ಸಸ್ಪೆಂಡ್ ಆಯಿತು. ಸಸ್ಪೆಂಡ್ ಆದಮೇಲೆ ಅವನು ಕೇಂದ್ರ ಸ್ಥಾನ ಪ್ರೋಟೋಕಾಲ್ ಕೇಂದ್ರ ಸ್ಥಾನನೇ ಬಿಟ್ಟು ಹೋಗ್ಬಾರ್ದು ಅಂತ ಅಲ್ಲೇ ಇಟ್ಟರು. ಅವನು ಅಲ್ಲೇ ಇಟ್ಟಾಗ ಮಕ್ಕಳ ಕಿಟಕಿ ಬಂದು ಸೌಂಡ್ ಮಾಡೋದು ಇವೆಲ್ಲ ಮಾಡ್ದ. ಅದಕ್ಕಾಗಿ ಮತ್ತೆ ನಾವು ಶಿಲ್ಪ ಅವರೊಬ್ಬರೇ ಅವ್ರ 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 ಮಗಳಿಗೆ ಏನೋ ಇದಾಯಿತು ಅಂತೇಳಿ ಅವ್ರು ಕಂಪ್ಲೇಂಟ್ ಮಾಡಿದ್ರು. ಕಂಪ್ಲೇಂಟ್ ಮಾಡಿದ್ಮೇಲೆ ಅವನು ಜೈಲಿಗೆ ಕಳಿಸಿದ್ದಾರೆ. ಜೈಲಿಗೆ ಕಳಿಸು ಇಂಥ ಒಬ್ಬ ಕಾಮುಕ ಶಿಕ್ಷಕನ ನೀವು ಯಾವುದೇ ಈ ಕರ್ನಾಟಕದಲ್ಲಿ ಯಾವುದೇ ಶಾಲೆಗೆ ಅವನ್ನ ನೌಕರಿಯಿಂದ ವಜಾಗೊಳಿಸ್ಬೇಕು. ಅವನಿಗೆ ಬೇಗ ಬೇಲ್ ಕೊಡ್ದಂಗೆ ಯಾವುದೇ ರಾಜಕಾರಣಿಗಳು ಇವನಿಗೆ ಸಪೋರ್ಟ್ ಮಾಡ್ದಲೆ ಸರ್ಕಾರ ಫಸ್ಟ್ ಇವನ್ನ ವಜಾಗೊಳಿಸಿ ಅವನಿಗೆ ಕಠಿಣ ಶಿಕ್ಷೆ ಕೊಡಬೇಕು ಅಂತ ನಾವು ಕೇಳ್ಕೊಂತಿದೀವಿ.
ನಾನು ನನ್ನ ಮಗಳು ಅಲ್ಲೇ ವಿದ್ಯಾಭ್ಯಾಸ ಮಾಡ್ತಿರೋದು. ಸರ್ ಸೋಷಿಯಲ್ ಸರ್ ಒಬ್ಬರು ಲಕ್ಷ್ಮಣ್ ಅಂತ, ಅವರು ಅಸಭ್ಯ ವರ್ತನೆ ಅಂದರೆ ತುಂಬ ಲೈಂಗಿಕವಾಗಿಯೇ ಹೆಣ್ಮಕ್ಳ ಹತ್ರ ಯಾವಾಗಲೂ ಮಾತಾಡೋದು, ಲೈಂಗಿಕ ವಿಷಯದಲ್ಲಿ ಒಂದು ಬಿಟ್ಟಿಲ್ಲ, ಎಲ್ಲನೂ ಮಕ್ಳ ಹತ್ರ ಮಾತಾಡೋದು. ಅದೇ ಅಸಭ್ಯ. ಒಂದು ಪಾಠ ಒಂದು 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 ಚಾಪ್ಟ್ರ್ ಕ್ಲೋಸ್ ಮಾಡ್ದೇ ಲೈಂಗಿಕ ವಿಷಯನೇ ಯಾವಾಗಲೂ ಮಾತಾಡೋದು, ಮಕ್ಳ ಹತ್ರ ಅಸಭ್ಯವಾಗಿ ನಡ್ಕೊಂಡು ನಡ್ಕೊಳ್ತಾ ಇದ್ರು. ಅದನ್ನೆಲ್ಲ ನಾವು ಇವರು ಮಕ್ಕಳು ಪ್ರಿನ್ಸಿಪಲ್ ಗಮನಕ್ಕೆ ತಂದು ಮತ್ತೆ ನಮ್ಮ ಗಮನಕ್ಕೂ ತಂದಾಗ ನಾವು ಅವ್ರಿಗೆ ಎರಡು ಸಾರಿ ಮೀಟಿಂಗ್ ಮಾಡಿ ಎರಡು ಸಾರಿನೂ ಪ್ರಿನ್ಸಿಪಲ್ಲು ನಾವು ಎಲ್ಲ ಹೇ ತಿದ್ಕೊಳ್ಳಿ, ಎರಡು ಎರಡು ಸಭೆ ಮಾಡಿದಾಗಲೂ ತಿದ್ಕೊಳ್ಳಿ ಅಂತ ಅವಕಾಶ ಕೊಟ್ಟಿದ್ವಿ. ಬಟ್ ಅವರು ಯಾವುದೇ ರೀತಿ ಇದನ್ನು ನಾವು ಏನು ಮಾಡಿದ್ವಿ ಮೀಟಿಂಗು ಅದಕ್ಕೆ ಬೆಲೆ ಕೊಡಲಿಲ್ಲ, ಅವ್ರು ತಿದ್ಕೊಳ್ಳಿಲ್ಲ. ಅದ್ರ ಪ್ರಕಾರ ಪ್ರಿನ್ಸಿಪಲ್ ಅವರು ಶಿಕ್ಷಣ ಇಲಾಖೆ ಮುಖಾಂತರ ಅವ್ರನ್ನ ಸಸ್ಪೆಂಡ್ ಮಾಡಿಸಿದ್ರು. ಸಸ್ಪೆಂಡ್ ಮಾಡಿಸಿದಾಗಲೂ ಅವರು ಅಲ್ಲೇ ಇದ್ ಮತ್ತೆ ಕೇಂದ್ರ ಸ್ಥಾನದಲ್ಲಿ ಅಲ್ಲೇ ಇದ್ರಲ್ಲ, ಮತ್ತೆ ಮಕ್ಕಳಿಗೆ ಹೆದರ್ಸಿದ್ದಾರೆ. ಹೆದರಿಸಿ ವಿಡಿಯೋ ಮಾಡೋದು ಆ ಥರ ಎಲ್ಲ ಮಾಡಿದಾಗ ಮಕ್ಕಳು ತುಂಬ ಹೆದರಿದ್ದಾರೆ. ಮತ್ತು ಇವಾಗ.
ಅವರು ತುಂಬ ಮಕ್ಕಳಿಗೆಲ್ಲ ಕೆಟ್ಟದಾಗಿ ಮಾತಾಡೋದು, ಆಮೇಲೆ ಮತ್ತೆ ಮಕ್ಳಿಗೆ ಪರ್ಸ್ನಲ್ ಬಗ್ಗೆ ಕೇಳೋದು, ಆ ಥರ ಮಾ ಅಸಭ್ಯವಾಗಿ ಮಾತಾಡೋದು, ವಿಡಿಯೋ ಮಾಡೋದು ಅದೆಲ್ಲ ಮಾಡ್ತಿದ್ರು.
ವಿಡಿಯೋ ಮಾಡೋದು, ವಿಡಿಯೋ ಮಾಡೋದು,
ಅದಕ್ಕೆ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಅಶ್ಲೀಲ ಪದ ಬಳಕೆ.
ಕೂಡ ಬಂದು ಬಾಗಿಲು ಬಡಿಯೋದು, ಮಕ್ಕಳು ತುಂಬ ಹೆದ್ರ್ಕೊಂಡಿದ್ದಾವೆ ಇದರಿಂದ.
ಬಂದು.
ಅದಕ್ಕೋಸ್ಕರನೇ ನಾವು ಇದು ಮಾಡ್ತಿದ್ದೀವಿ. ಯಾವುದೇ ರಾಜಕೀಯ ವ್ಯಕ್ತಿಗಳು ಇದರಲ್ಲಿ ಇನ್ವಾಲ್ವ್ ಆಗ್ದಂಗೆ ಅವನಿಗೆ ಕಠಿಣ ಶಿಕ್ಷೆ ಕೊಡಬೇಕು.
ಹೆದರಿಕೆ ಆಗ್ತಾರೆ.
ಇದೆ ಸರ್, ಮಕ್ಕಳು ಭಯ, ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ನನಗೂ ಭಯ ಆಗ್ತಿದೆ.
ಕಂಪ್ಲೇಂಟ್
ಈಗ ನನಗೆ ನಮ್ಮ ಮಕ್ಕಳಿಗೆ ಯಾವುದು ಯಾವ ಮಕ್ಕಳಿಗೂ ಯಾವುದು ತೊಂದರೆ ಆಗ್ದಂಗೆ ಅವನಿಂದ ರಕ್ಷಣೆ ಕೊಡಬೇಕು.
ಹೆದರಿಕೆ ಆಗ್ತಾರೆ.